ಮಕ್ಕಳ ಮೇಲೆ ಬಿದ್ದಿರುವ ಕೆಟ್ಟ ದೃಷ್ಟಿಯನ್ನು ಹೀಗೆ ಮಾಡುವುದರ ಮೂಲಕ ನಿವಾರಿಸಬಹುದು. ಮಕ್ಕಳು ಮುದ್ದಾಗಿದ್ದರೆ ಅವರಿಗೆ ದೃಷ್ಟಿಯಾಗುವುದು ಬೇಗ. ಅಲ್ಲದೆ ದೊಡ್ಡವರ ಮೇಲೆಯೂ ಕೆಟ್ಟ ದೃಷ್ಟಿ ಬೀಳುವುದಿದೆ. ಮಕ್ಕಳು ಇದರಿಂದಾಗಿ ಕೆಲವೊಮ್ಮೆ ಆರೋಗ್ಯ ಸಮಸ್ಯೆಗಳನ್ನು ಸಹ ಎದುರಿಸುತ್ತಾರೆ. ಮನೆಯಲ್ಲಿ ಮುದ್ದಾದ ಮಕ್ಕಳು ಚೂಟಿಯಾಗಿ ಓಡಾಡುತ್ತಿದ್ದರೆ ಆ ಮಕ್ಕಳ ಮೇಲೆ ದೃಷ್ಟಿ ಬೀಳುವುದು ಹೆಚ್ಚು. ಅನೇಕ ಬಾರಿ ಪುರುಷರು, ಮಹಿಳೆಯರು ಮತ್ತು ಮಧ್ಯಮ ವಯಸ್ಕರು ಸಹ ದೃಷ್ಟಿ ಕಣ್ಣಿನಿಂದ ಪ್ರಭಾವಿತರಾಗುತ್ತಾರೆ. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ದೃಷ್ಟಿ ಎಂದರೆ ನೋಡುವ ಪ್ರಕ್ರಿಯೆ. ಸಾಮಾನ್ಯವಾಗಿ ಮಗುವಿಗೆ ದೃಷ್ಟಿ ಬಿದ್ದಾಗ ಹಠಾತ್ ವಾಂತಿ, ಅನಾರೋಗ್ಯದ ಭಾವನೆ, ದೇಹವು ದುರ್ಬಲಗೊಳ್ಳುತ್ತದೆ ಮತ್ತು ಚಿಕ್ಕ ಮಗು ಆಗಾಗ ಅಳುವುದು, ನಿದ್ದೆಯಲ್ಲಿ ಆಗಾಗ ಎಚ್ಚರಗೊಳ್ಳುವುದು ಮಾಡುತ್ತದೆ. ಮಕ್ಕಳಿಗೆ ದೃಷ್ಟಿಯಾಗದಿರಲು ಕಪ್ಪು ಬೊಟ್ಟನ್ನು ಅಥವಾ ಕಪ್ಪು ದಾರವನ್ನು ಕಟ್ಟುತ್ತೇವೆ. ಜೊತೆಗೆ ಮಕ್ಕಳಿಗೆ ದೃಷ್ಟಿಯಾದರೆ ಹೀಗೆ ಮಾಡಿ. ಮೊದಲು ಹಳದಿ ಕವಡೆಯಲ್ಲಿ ರಂಧ್ರ ಮಾಡಿ ಮತ್ತು ಅದನ್ನು ಚಿಕ್ಕ ಮಗುವಿನ ಕೊರಳಲ್ಲಿ ಧರಿಸುವಂತೆ ಹಾಕಿ. ಇದು ಮಗುವನ್ನು ದೃಷ್ಟಿ ಕಣ್ಣಿನಿಂದ ರಕ್ಷಿಸುತ್ತದೆ. 2. ಮಂಗಳವಾರ ಮಗುವಿನ ಕೊರಳಿಗೆ ಹವಳದ ತುಂಡನ್ನು ಕಟ್ಟಬೇಕು. ಇದು ಮಗುವನ್ನು ಕೆಟ್ಟ ಪರಿಣಾಮಗಳಿಂದ ರಕ್ಷಿಸುತ್ತದೆ. 3. ಕೆಂಪು ಮೆಣಸಿನಕಾಯಿಯನ್ನು ತೆಗೆದುಕೊಂಡು ಮಗುವಿನ ತಲೆಯ ಸುತ್ತಲೂ 3 ಬಾರಿ ತಿರುಗಿಸಿ ಮತ್ತು ಬೆಂಕಿಯಲ್ಲಿ ಎಸೆಯಿರಿ. 4. ಅಂಟುವಾಳದ ಕಾಯನ್ನು ಮಗುವಿನ ಕೊರಳಿಗೆ ಕಟ್ಟಿದರೆ ಅದು ಮಗುವನ್ನು ದುಷ್ಟ ಕಣ್ಣಿನಿಂದ ರಕ್ಷಿಸುತ್ತದೆ. 5. ಹಳೆಯ ಬಟ್ಟೆಯಿಂದ 7 ಸಣ್ಣ ತುಂಡುಗಳನ್ನು ತೆಗೆದುಕೊಳ್ಳಿ. ಮಗುವಿನ ಕುತ್ತಿಗೆಗೆ 7 ಬಾರಿ ತಿರುಗಿಸಿದ ನಂತರ ಅವುಗಳನ್ನು ಬೆಂಕಿಯಲ್ಲಿ ಸುಟ್ಟು ಹಾಕಿ. ಇದು ದುಷ್ಟ ಕಣ್ಣಿನ ಪರಿಣಾಮಗಳನ್ನು ನಾಶಪಡಿಸುತ್ತದೆ. 6. ಶುದ್ಧ ಹರಳೆಣ್ಣೆ ಮತ್ತು ಸಾಸಿವೆಯನ್ನು ತೆಗೆದುಕೊಳ್ಳಿ. ಮಗುವಿನ ತಲೆಯ ಸುತ್ತಲೂ ಅವುಗಳನ್ನು 7 ಬಾರಿ ತಿರುಗಿಸಿ ಮತ್ತು ಆಹಾರವನ್ನು ಬೇಯಿಸುವ ಬೆಂಕಿಯಲ್ಲಿ ಎಸೆಯಿರಿ. ಈ ಪ್ರಕ್ರಿಯೆಯನ್ನು ದಿನಕ್ಕೆ 3 ಬಾರಿ ಮಾಡಬೇಕು. ದುಷ್ಟ ಕಣ್ಣಿನ ಪ್ರಭಾವದಿಂದ ಮಗು ಹೊರಬರುತ್ತದೆ ಮತ್ತು ಮೊದಲಿನಂತೆ ಆರೋಗ್ಯವನ್ನು ಪಡೆಯುತ್ತದೆ. 7. ಕಪ್ಪು ದಾರದಲ್ಲಿ ಪಂಚಮುಖಿ ರುದ್ರಾಕ್ಷ, ಬೆಳ್ಳಿ ಚಂದ್ರ ಅಥವಾ ತಾಮ್ರದ ಸೂರ್ಯ ಹೊಂದಿರುವ ಮಾಲೆಯನ್ನು ಬಾಧಿತ ಮಗುವಿನ ಕುತ್ತಿಗೆಗೆ ಹಾರವಾಗಿ ಹಾಕಿ.
8. ಗೋಧಿ ಹಿಟ್ಟಿನ ದೀಪವನ್ನು ಮಾಡಿ ಕಪ್ಪು ದಾರದಿಂದ ಮಾಡಿದ ಬತ್ತಿಯಿಂದ ಬೆಳಗಿಸಿ. ಇದರಲ್ಲಿ 2 ಕೆಂಪು ಮೆಣಸಿನಕಾಯಿಗಳನ್ನು ಹಾಕಿ ಮತ್ತು ಬಾಧಿತ ಮಗುವಿನ ಸುತ್ತಲೂ ದೀಪವನ್ನು 3 ಅಥವಾ 7 ಬಾರಿ ನಿವಾಳಿಸಿ. 9. ಮಂಗಳವಾರ ಹನುಮಂತನ ದೇವಸ್ಥಾನಕ್ಕೆ ಹೋಗಿ ದೇವರ ಭುಜದಿಂದ ಸ್ವಲ್ಪ ಸಿಂಧೂರವನ್ನು ತೆಗೆದುಕೊಂಡು ಅದನ್ನು ಮಗುವಿನ ಹಣೆಗೆ ಹಚ್ಚಿ. ದುಷ್ಟ ಪರಿಣಾಮಗಳು ದೂರವಾಗುತ್ತವೆ. 10. ಸ್ವಲ್ಪ ಸಾಸಿವೆ, ಉಪ್ಪು, ಗೋಧಿ ಹಿಟ್ಟು ಮತ್ತು 7 ಸಂಪೂರ್ಣ ಕೆಂಪು ಮೆಣಸಿನಕಾಯಿಗಳನ್ನು ತೆಗೆದುಕೊಳ್ಳಿ. ಮಗುವಿನ ತಲೆಯ ಸುತ್ತಲೂ 7 ಬಾರಿ ತಿರುಗಿಸಿ ಬೆಂಕಿಗೆ ಹಾಕಿ. 11. ಶನಿವಾರದಂದು ಹಸಿ ಹಾಲನ್ನು ದುಷ್ಟ ಕಣ್ಣಿನ ಪೀಡಿತ ಮಗುವಿನ ತಲೆಯ ಸುತ್ತಲೂ 7 ಬಾರಿ ತಿರುಗಿಸಬೇಕು. ಇದು ಅದರ ಪರಿಣಾಮಗಳನ್ನು ಹೊರಹಾಕುತ್ತದೆ. ಹೋಪ್ ಈ ಅಮೂಲ್ಯವಾದ ಮಾಹಿತಿ ನಿಮಗೆ ಯೂಸ್ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channel. For more videos please visit to the channel. Thank you for watching. ಇಂತಹ ಡೈಲಿ ಅಪ್ಡೇಟ್ಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.